ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಬಾಂಗ್ಲಾದಲ್ಲಿ ಹೊಸ ಸರ್ಕಾರ ರಚನೆಯಾಗ್ತಿದ್ದ ಹಾಗೆ ಈಗ ಮತ್ತೆ ಕಿರಿಕ್ ಶುರುವಾಗಿದೆ. ಭಾರತದಿಂದ ಬಾಂಗ್ಲಾಗೆ ಹರಿದು ಬರ್ತಿರೋ ನೀರಿನ ವಿಚಾರವಾಗಿ ಬಾಂಗ್ಲಾ ಜಗಳಕ್ಕೆ ನಿಂತಿದೆ. ಇತ್ತೀಚೆಗಷ್ಟೇ ಬಾಂಗ್ಲಾದಲ್ಲಿ ಜಲಪ್ರವಾಹ ಉಂಟಾಗಿ ಹದಿನೈದು ಜನ ಪ್ರಾಣವನ್ನು ಕಳ್ಕೊಂಡಿದ್ರು, ನಲವತ್ತೆಂಟು ಲಕ್ಷ ಜನ ಸಂಕಷ್ಟಕ್ಕೀಡಾಗಿದ್ರು. ಈಗಲೂ ಬಾಂಗ್ಲಾದಲ್ಲಿ ಆ ರೀತಿ ಸ್ಥಿತಿ ಇದೆ. ಹೀಗಾಗಿ ಪ್ರವಾಹಕ್ಕೆ ಭಾರತ ಕಾರಣ ಅಂತ ಖುದ್ದು ಬಾಂಗ್ಲಾ ಸರ್ಕಾರ ಆರೋಪ ಮಾಡಿದೆ. ನೀರು ಬಿಡುವಾಗ ನಮಗೆ ಹೇಳ್ಬಿಟ್ಟು ಬಿಡಿ, ಇಲ್ಲಾಂದ್ರೆ ಈ ಥರ ಪ್ರವಾಹ ಆಗುತ್ತೆ ಅಂತ ಬಾಂಗ್ಲಾ ಸರ್ಕಾರದ ಮಂತ್ರಿ ಸೈಯದ್ ರಿಜ್ವಾನಾ ಹಸನ್ ಕಿಡಿಕಾರಿದ್ದಾರೆ. ಬಾಂಗ್ಲಾದ ಕಾಕ್ಸ್ ಬಜಾರ್, ಚಟೋಗಾಮ್, ಫೆನಿ, ಸಿಲೆಟ್ ಸೇರಿದ ಹಾಗೆ ಹಲವು ಪ್ರದೇಶಗಳಲ್ಲಿ ಭಾರಿ ಆಸ್ತಿಪಾಸ್ತಿ ಹಾನಿಯಾಗಿದೆ. ಭಾರತ ಬಾಂಗ್ಲಾ ಐವತ್ನಾಲ್ಕು ನದಿಗಳನ್ನು ಹಂಚಿಕೊಳ್ತವೆ. ಸೊ ಉಭಯ ದೇಶಗಳ ಮಧ್ಯೆ ಎಷ್ಟು ಜಲ ಸಂಬಂಧ ಇರುವಾಗ ನೀರು ಬಿಡುವಾಗ ನಮಗೆ ಹೇಳ್ಬಿಟ್ಬಿಡಿ, ಇದರಿಂದ ಈ ಥರ ಪ್ರವಾಹ ಆಗೋದನ್ನು ತಪ್ಪಿಸಬಹುದು. ನಮ್ಮ ವಿದೇಶಾಂಗ ಸಚಿವಾಲಯದ ಮೂಲಕ ಇದನ್ನೆಲ್ಲ ಭಾರತಕ್ಕೆ ಹೇಳ್ತೀವಿ ಅಂತ ರಿಜ್ವಾನಾ ಹೇಳಿದ್ದಾರೆ. ಇನ್ನು ಗುರುವಾರವಷ್ಟೇ ಬಾಂಗ್ಲಾ ಸರ್ಕಾರದ ಮುಖ್ಯಸ್ಥ Muhammad Yunus ಭಾರತ ರಾಯಭಾರಿ ಪ್ರಣಯ್ ವರ್ಮಾ ಅವರನ್ನ ಭೇಟಿಯಾಗಿದ್ರು. ಈ ವೇಳೆ ಜಲಪ್ರವಾಹದಂತಹ ಸಂದರ್ಭಗಳನ್ನು ನಿಭಾಯಿಸೋಕೆ ಭಾರತ ಬಾಂಗ್ಲಾ ಜಂಟಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದರು. ಅದರ ಬೆನ್ನಲ್ಲೇ ಈಗ ಇವರು ಈ ರೀತಿ ಮತ್ತೆ ದೂರೋ ಕೆಲಸವನ್ನು ಮಾಡಿದ್ದಾರೆ. ಅಂದಹಾಗೆ ತ್ರಿಪುರಾ ಡ್ಯಾಂನಿಂದ ಭಾರತ ಬಿಡುಗಡೆ ಮಾಡಿದ ನೀರಿನಿಂದ ಈ ರೀತಿಯೆಲ್ಲ ಆಗಿದೆ. ಶೇಖ್ ಹಸೀನಾರನ್ನ ಕೆಳಗಿಳಿಸಿದ್ದಕ್ಕೆ ಭಾರತ ನೀರು ಬಿಟ್ಟು ಬಾಂಗ್ಲಾವನ್ನ ಮುಳುಗಿಸ್ತಿದೆ ಅಂತ ಕೆಲವರು ಕ್ಷುಲ್ಲಕ ಮಕ್ಕಳ ಥರ ಆರೋಪಗಳನ್ನು ಮಾಡಿದ. ಹಾಗೆಲ್ಲ ಮಾಡೋಕ್ಕೆ ಬರಲ್ಲ ಇಂಟರ್ನ್ಯಾಷನಲಿ. ನಮ್ಮ ನದಿ ಪಾಕಿಸ್ತಾನ ಕರೆಯುತ್ತೆ, China ದಿಂದ ಹುಟ್ಟೋ ನದಿ ನಮ್ಮ ಭಾರತದಲ್ಲಿ ನೀರನ್ನು ಕೊಡುತ್ತೆ. ಈ ರೀತಿಯೆಲ್ಲ ಇರಬೇಕಾದ್ರೆ ಹಂಗೆ ಮಾಡಕ್ಕೆ ಬರೋದಿಲ್ಲ. ಮೂರ್ಖತನದ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಇವರು. ಇದಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರ ಕೂಡ ರಿಯಾಕ್ಟ್ ಮಾಡಿ ಇದೆಲ್ಲ ಶುದ್ಧ ಸುಳ್ಳು, ನದಿಯ ಜಲಾನಯನ ಪ್ರದೇಶಗಳಲ್ಲಿ ಹೆಚ್ಚು ಮಳೆ ಬಂದಿದ್ರಿಂದ ಈ ರೀತಿಯಾಗಿದೆ, ನೀರನ್ನ ಲೆಕ್ಕದ ಪ್ರಕಾರವೇ ಮ್ಯಾನೇಜ್ ಮಾಡಲಾಗ್ತಾ ಇದೆ ಅಂತ ಕ್ಲಾರಿಟಿ ಕೊಟ್ಟಿತ್ತು. ಇಷ್ಟಾದರೂ ಈ ಮಂತ್ರಿ ಮತ್ತೆ ಅದೇ ರೀತಿ ಮಾತನಾಡಿದ್ದಾರೆ. ಮತ್ತೊಂದು ಕಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ದೇಣಿಗೆ ಸಂಗ್ರಹ ಮಾಡ್ತಿರೋ ಬಾಂಗ್ಲಾ ಹಿಂದೂಗಳು ಆ ಹಣವನ್ನ ಅಲ್ಲಿ ಜಲಪ್ರವಾಹದಿಂದ ಸಂಕಷ್ಟಕ್ಕೊಳಗಾದ ಜನರಿಗೆ ದಾನ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಯುದ್ಧಗ್ರಸ್ತ Ukraine ಗೆ ಭೇಟಿ ನೀಡಿರೋ ಪ್ರಧಾನಿ ಮೋದಿಗೆ Ukraine ಅಧ್ಯಕ್ಷ Volodymyr Zelensky ದೊಡ್ಡ ದೊಡ್ಡ ಡಿಮಾಂಡ್ಗಳನ್ನು ಮುಂದಿಟ್ಟಿದ್ದಾರೆ. Russia ಪರ ಯಾಕೆ, ನಮ್ಮ ಪರವಾಗಿ ಬಂದ್ ಬಿಡಿ ಅಂತ ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಚೂರ್ ಚೇಂಜ್ ಆದರೆ ಸಾಕು, ಈ ಯುದ್ಧನೇ ನಿಂತು ಹೋಗುತ್ತೆ ಅಂತ ಹೇಳಿದ್ದಾರೆ. Russia ದ ಆರ್ಥಿಕತೆ ಮೇಲೆ ಭಾರತದ ದೊಡ್ಡ ಪ್ರಭಾವ ಇದೆ. Russia ದಿಂದ ಭಾರತ ಬಿಲಿಯನ್ ಬಿಲಿಯನ್ ಡಾಲರ್ಗಳ ಲೆಕ್ಕದಲ್ಲಿ ವ್ಯಾಪಾರ ಮಾಡುತ್ತೆ, ತೈಲ ತರಿಸ್ಕೊಳ್ಳುತ್ತೆ, ಶಸ್ತ್ರಾಸ್ತ್ರ ತರಿಸ್ಕೊಳ್ಳುತ್ತೆ. ಇದರಿಂದ ಪುಟಿನ್ಗೆ ದುಡ್ಡು ಹೋಗ್ತಾ ಇದೆ. ಸೊ ನೀವು ಚೂರು ಬದಲಾಗಿ ಆ ತೈಲ ತಗೊಳ್ಳೋದನ್ನು ನಿಲ್ಲಿಸಿದ್ರೆ ಪುಟಿನ್ಗೆ ಒಂದು ಚಾಲೆಂಜಸ್ ಎದುರಾಗುತ್ತೆ. ಆಗ ಅನಿವಾರ್ಯವಾಗಿ ಆತ ಯುದ್ಧ ನಿಲ್ಲಿಸ್ತಾರೆ. ಹೀಗಾಗಿ ಚೂರು ಚೂರೇ ನೀವು ಬದಲಾಗಿ ಸಾಕು, ಯುದ್ಧ ನಿಲ್ಲಿಸಿ ಅಂತ ಡಿಮಾಂಡ್ ಇಟ್ಟಿದ್ದಾರೆ. ಜೊತೆಗೆ ಭಾರತದ ವಿದೇಶಾಂಗ ನೀತಿಯನ್ನೇ ಚೇಂಜ್ ಮಾಡೋ ಥರ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಭಾರತ ಸೈಡು ಬ್ಯಾಲೆನ್ಸ್ ಅಂತೆಲ್ಲ ಹೋಗಬಾರ್ದು, ಪೂರ್ಣವಾಗಿ ನಮ್ಮ ಪರವಾಗಿ ನಿಂತ್ಕೊಬೇಕು, Ukraine ಪರವಾಗಿ. ಮೋದಿಗೆ ಪುಟಿನ್ಗಿಂತ ಶಾಂತಿ ಮುಖ್ಯ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಭಾರತ ಶಾಂತಿಗಾಗಿ ಕೆಲಸ ಮಾಡ್ತಾ ಇದೆ, ಆದರೆ ಪುಟಿನ್ ನೋಡಿ ಯುದ್ಧದಾಹಿ ಅಂತ ಹೇಳಿದ್ದಾರೆ. ಇದರ ಅರ್ಥ ನಿಮ್ಮ ಮಾತಿಗೆ ಅವರು ಗೌರವ ಕೊಡ್ತಿಲ್ಲ ಅಂತ ತಾನೆ. ಸೊ ಭಾರತ ನಮ್ಮ ಪರವಾಗಿ ನಿಲ್ಲಬೇಕು ಮೋದಿಯವರೇ ಅಂತ ಜೆಲೆನ್ಸ್ಕಿ ಹೇಳಿದ್ದಾರೆ. ಇದಕ್ಕೆ ಭಾರತದ ಕಡೆಯಿಂದ ಮೃದುವಾದ ಪ್ರತಿಕ್ರಿಯೆ ಬಂದಿದೆ. ಭಾರತದಲ್ಲಿ ತೈಲ ಬೆಲೆ ಸ್ಥಿರವಾಗಿರುವಂತೆ ನೋಡ್ಕೊಳ್ಳೋಕ್ಕೂ ಭಾರತ ಬಯಸುತ್ತೆ ಅಂತ ಒಂದೇ ಮಾತಲ್ಲಿ ಹೇಳಿ Russia ವನ್ನು ಬಿಡಲ್ಲ, Russia ದಿಂದ ತೈಲ ತಗೊಳ್ಳೋದನ್ನ ನಿಲ್ಲಿಸಲ್ಲ ಅನ್ನೋ ರೀತಿಯಲ್ಲಿ ಭಾರತ ಹೇಳಿಕೆಯನ್ನು ಕೊಟ್ಟಿದೆ. ಏನು Ukraine ಭೇಟಿಯಲ್ಲಿರೋ ಪ್ರಧಾನಿ ಮೋದಿ ಕಳೆದ ತಿಂಗಳು Russia ಅಧ್ಯಕ್ಷ ಪುಟಿನ್ರನ್ನ ಹಗ್ ಮಾಡಿದ್ರಲ್ಲ ಅಂತ ಬಿಬಿಸಿ ರಿಪೋರ್ಟರ್ ಒಬ್ಬರು ಜೈಶಂಕರ್ರನ್ನ ಪ್ರಶ್ನೆ ಮಾಡಿದ್ರು. ಈ ವಿಚಾರವಾಗಿ ಜೈಶಂಕರ್ ಮತ್ತೆ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಗ್ ಮಾಡೋದು ನಮ್ಮ ಭಾರತೀಯ ಸಂಸ್ಕೃತಿ. ಜಗತ್ತಿನ ಬೇರೆ ಬೇರೆ ಕಡೆ ಜನ ಒಬ್ರಿಗೊಬ್ರು ಮೀಟ್ ಆದಾಗ ಹಗ್ ಮಾಡೋದು ಸಾಮಾನ್ಯ. ಆದರೆ ಇದು ನಿಮ್ಮ ಅಂದರೆ ಪಾಶ್ಚಾತ್ಯರ ಕಲ್ಚರ್ ಆಗಿರದೇ ಇರಬಹುದು ಅಂತ ತಿರುಗೇಟು ಕೊಟ್ಟಿದ್ದಾರೆ. Russia ಜೊತೆಗೆ ಯುದ್ಧ ಮಾಡ್ತಿರೋ Ukraine ಗೆ ಅಮೆರಿಕ ಮತ್ತೆ ನೆರವನ್ನ ಕೊಟ್ಟಿದೆ. ಹೊಸದಾಗಿ ಸಾವಿರದ ಮೂವತ್ತೇಳು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಸೇನಾ ನೆರವನ್ನ ಕೊಡೋದಾಗಿ ಅಮೆರಿಕ ಅನೌನ್ಸ್ ಮಾಡಿದೆ. ಈ ಹೊಸ ಮಿಲಿಟರಿ ಪ್ಯಾಕೇಜ್ ಘೋಷಿಸೋಕೆ ನನಗೆ ಹೆಮ್ಮೆಯಾಗುತ್ತೆ ಅಂತ ಖುದ್ದು ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಹೇಳಿದ್ದಾರೆ. ಅಲ್ಲದೆ ಈ ಕದನದಲ್ಲಿ Russia ಬದಲು Ukraine ಮೇಲುಗೈ ಸಾಧಿಸುತ್ತೆ. ಈ ವಿಚಾರವಾಗಿ ಅಮೆರಿಕ ಸೇರಿದ ಹಾಗೆ ಮಿತ್ರ ಪಡೆಗಳೆಲ್ಲ Ukraine ಜೊತೆಗೆ ಇವೆ ಅಂತ ಬೈಡೆನ್ ಅಭಯ ಕೊಟ್ಟಿದ್ದಾರೆ. ಇನ್ನು ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ Ukraine ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಅದರ ಮುಂಚಿತವಾಗಿ ಬೈಡೆನ್ Ukraine ಅಧ್ಯಕ್ಷ Volodymyr Zelensky ಫೋನ್ನಲ್ಲಿ ಮಾತನಾಡಿದ್ದಾರೆ. ಅಲ್ಲದೆ Russia ಗೆ ಸಂಬಂಧಿಸಿದ ಸುಮಾರು ನಾನ್ನೂರು ವ್ಯಕ್ತಿ ಹಾಗೂ ಕಂಪನಿಗಳ ವಿರುದ್ಧ ಅಮೆರಿಕ ಬ್ಯಾನ್ ಕೂಡ ಹೇರಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಭಾರತೀಯ ಸೇನೆಯ ಡ್ರೋನ್ ಒಂದು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಹೋಗಿ ಬಿದ್ದಿದೆ. ಟ್ರೈನಿಂಗ್ ವೇಳೆ ಈ ಡ್ರೋನ್ ಹಾರಿಸಲಾಗಿತ್ತು. ಇದೊಂದು ಚಿಕ್ಕ ಯು ಎ ವಿ ಅಂದರೆ ಮಾನವರಹಿತ ವೆಹಿಕಲ್, ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಆಗಿದೆ ಅಂತ ಖುದ್ದು ಸೇನೆ ಮಾಹಿತಿ ಕೊಟ್ಟಿದೆ. ತಾಂತ್ರಿಕ ದೋಷದಿಂದ ಈ ಘಟನೆಯಾಗಿದ್ದು ಸದ್ಯ ಪಾಕಿಸ್ತಾನ ಸೇನೆ ಅದನ್ನು ವಶಪಡಿಸಿಕೊಂಡಿದೆ. ಹೀಗಾಗಿ ಅದನ್ನು ನಮಗೆ ಹಿಂದಿರುಗಿಸುವಂತೆ ಪಾಕ್ಗೆ ಈಗ ಆಲ್ರೆಡಿ ಮೆಸೇಜ್ ಕಳಿಸಲಾಗಿದೆ ಅಂತ ಸೇನಾಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಭಾರತದ ಬ್ರಹ್ಮೋಸ್ ಕ್ಷಿಪಣಿನೇ ಹೋಗಿ ರುಟೀನ್ ಮೇಂಟೆನೆನ್ಸ್ ವೇಳೆ ಮಿಸ್ಫೈರ್ ಆಗಿ ಪಾಕಿಗೆ ಹೋಗಿ ಅಪ್ಪಳಿಸಿತ್ತು. ಆಗ ಪಾಕ್ ಈ ವಿಚಾರವಾಗಿ ತೀವ್ರ ಗಾಬರಿ ಆಗ್ಬಿಟ್ಟಿತ್ತು. ಭಾರತ ಸುಮ್ಮ ಸುಮ್ಮನೆ ನಾಟಕ ಮಾಡ್ತಾ ಇದೆ, ಅವರು ನಿಜವಾಗ್ಲೂ ನಮ್ಮ ಕಡೆ ಫೈರ್ ಮಾಡಿಬಿಟ್ಟು ನಮ್ಮ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಸರಿಯಾಗಿದೆಯಲ್ಲ ಅಂತ ಟೆಸ್ಟ್ ಮಾಡಿರೋದು, ಈಗ ಮಿಸ್ಫೈರ್ ಅಂತ ಸುಮ್ಮನೆ ಹೇಳ್ತಿದ್ದಾರೆ, ಕ್ಷಿಪಣಿ ಹಂಗಾದ್ರೆ ಮಿಸ್ಫೈರ್ ಆಗುತ್ತೇನ್ರಿ, ತನಿಖೆ ಮಾಡೋಣ ಅಂತ ಪಾಕಿಸ್ತಾನ ಕಿರಿಕಿರಿ ಮಾಡಿತ್ತು ಸ್ವಲ್ಪ ಟೈಮ್, ಆಮೇಲೆ ಸುಮ್ಮನಾದರು. ಮಹತ್ವದ ಬೆಳವಣಿಗೆಯಲ್ಲಿ ಭಾರತಕ್ಕೆ ನಾನೂರ ನಲವತ್ತೆರಡು ಕೋಟಿ ವೆಚ್ಚದ ಯುದ್ಧೋಪಕರಣಗಳನ್ನು ಕೊಡೋಕೆ ಅಮೆರಿಕ ಸಮ್ಮತಿ ಕೊಟ್ಟಿದೆ. ಆಂಟಿ ಸಬ್ಮರೀನ್ ವಾರ್ಫೇರ್ ಸೋನೋಬಾಯ್ಸ್ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಕ್ವಿಪ್ಮೆಂಟ್ಗಳನ್ನು ಕೊಡೋಕೆ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ ಅಮೆರಿಕ ಸರ್ಕಾರ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಅಂದಹಾಗೆ ಈ ಆಂಟಿ ಸಬ್ಮರೀನ್ ವಾರ್ಫೇರ್ ಸೋನೋಬಾಯ್ಸ್ ಅನ್ನ M H sixty R Sea Hung ಹೆಲಿಕಾಪ್ಟರ್ಗಳಿಗೆ ಅಳವಡಿಸಲಾಗುತ್ತೆ. ಇದನ್ನು ಹಂಟರ್ ಕಿಲ್ಲರ್ ಅಂತಾನೆ ಕರೆಯಲಾಗ್ತಾ ಇದ್ದು, ಶತ್ರು ಸಬ್ಮರೀನ್ಗಳನ್ನು ನಾಶ ಮಾಡೋ ಸಾಮರ್ಥ್ಯವನ್ನು ಹೊಂದಿದೆ. ಸೊ ಭಾರತದ ನೌಕಾಪಡೆಗೆ ಮಾರಾಟ ಮಾಡೋಕೆ ಅಮೆರಿಕ ಅಪ್ರೂವಲ್ ಕೊಟ್ಟಿದೆ. ರಾಜನಾಥ್ ಸಿಂಗ್ ಅಮೆರಿಕ ಪ್ರವಾಸದಲ್ಲಿರುವಾಗ ಈ ಬೆಳವಣಿಗೆಯಾಗಿದೆ. ಮೆಕ್ಸಿಕೋ ಬಾರ್ಡರ್ನಲ್ಲಿ ನಕಲಿ ಕಲ್ಲಂಗಡಿಗಳಲ್ಲಿ ನಶಾ ಪದಾರ್ಥಗಳನ್ನು ಸಾಗಿಸಲಾಗ್ತಿದ್ದ ಲಾರಿಯೊಂದನ್ನು ಅಮೆರಿಕನ್ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಎರಡು ಟನ್ಗೂ ಜಾಸ್ತಿ ತೂಕ ಹೊಂದಿರೋ ಸುಮಾರು ಸಾವಿರದ ಇನ್ನೂರ ಇಪ್ಪತ್ತು ನಕಲಿ ಕಲ್ಲಂಗಡಿಗಳಲ್ಲಿ ಸುಮಾರು ನಲವತ್ತೊಂದೂವರೆ ಕೋಟಿ ಮೌಲ್ಯದ ಈ ನಶಾ ಸಾಮಗ್ರಿಯನ್ನ ಕಳ್ಳ ಸಾಗಾಣಿಕೆ ಮಾಡಲಾಗ್ತಾ ಇತ್ತು. ಮುಂದಿನ ಅಮೆರಿಕ ಎಲೆಕ್ಷನ್ನಲ್ಲಿ ರಿಪಬ್ಲಿಕನ್ ಕ್ಯಾಂಡಿಡೇಟ್ Donald Trump ಗೆಲ್ಲಿ ಅನ್ನೋದನ್ನ China ಕೂಡ ಬಯಸುತ್ತೆ ಅಂತ ಹೇಳಿ ಭಾರತ ಮೂಲದ ಡೆಮೊಕ್ರೆಟಿಕ್ ಸಂಸದ ರಾಜಾ ಕೃಷ್ಣಮೂರ್ತಿ ಟೀಕೆ ಮಾಡಿದ್ದಾರೆ. China ಬಯಸಿದಂತೆ ಟ್ರಂಪ್ರ ವ್ಯಾಪಾರ ನೀತಿಗಳಿವೆ, ಹೀಗಾಗಿ ಚೀನಾಗೆ ಅವರು ಗೆಲ್ಲೋದೇ ಬೇಕು ಅಂತ ಹೇಳಿ ತಮ್ಮ ಅಭ್ಯರ್ಥಿ ಕಮಲಾ ಹ್ಯಾರಿಸ್ ಪರವಾಗಿ ಅವರು ಕ್ಯಾಂಪೇನ್ ಮಾಡಿದ್ದಾರೆ. ಜುಲೈ ಕೊನೆಯಲ್ಲಿ ಹೊರಬಿದ್ದಿರೋ Venezuela Election Result ಈಗ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಾದ ಸೃಷ್ಟಿಸಿದೆ. ಎಲೆಕ್ಷನ್ನಲ್ಲಿ ವೆನೆಜುವೆಲಾದ ಹಾಲಿ ಅಧ್ಯಕ್ಷ ನಿಕೋಲಸ್ ಮಡುರೋ ಗೆದ್ದಿದ್ರು. ಅದನ್ನು ಅಲ್ಲಿನ ಸುಪ್ರೀಂ ಕೋರ್ಟ್ ಕೂಡ ಒಪ್ಪಿತ್ತು. ಆದರೆ ಈಗ ಇದು ನಕಲಿ ಚುನಾವಣೆ ಅಂತ ಅಮೆರಿಕ ಮತ್ತು ಇತರ ಯುರೋಪಿಯನ್ ರಾಷ್ಟ್ರಗಳು ರಿಸಲ್ಟ್ ಅನ್ನು ಅಲ್ಲಗಳೆದಿವೆ. ಅದರ ಬದಲು ವೆನೆಜುವೆಲಾದ ವಿಪಕ್ಷ ನಾಯಕ ಎಡ್ಮಂಡೋ ಗೊಂಜಾಲ್ವೆಸ್ ಅವರೇ ಗೆದ್ದಿದ್ದಾರೆ ಅಂತ ಹೇಳಿವೆ. ಇನ್ನೊಂದು ಕಡೆ Russia ಮತ್ತು China ಕೂಡ ಅಖಾಡಕ್ಕೆ ಧುಮುಕಿದ್ದು ವೆನೆಜುವೆಲಾದಲ್ಲಿ ಇಲ್ಲ ಹಾಲಿ ಅಧ್ಯಕ್ಷ ಸರಿ ಇದ್ದಾರೆ, ಪರವಾಗಿಲ್ಲ, ಮಡುರೋನೇ ಅಲ್ಲಿ ನಮಗೆ ಓಕೆ ಅಂತ ಅವರು ಸಪೋರ್ಟ್ ಮಾಡಿದ್ದಾರೆ ಮಡುರೋಗೆ. Middle East ನಲ್ಲಿ ಯುದ್ಧದ ಕಾರ್ಮೋಡ ಜೋರಾಗಿ ಆವರಿಸಿಕೊಳ್ತಿರೋ ನಡುವೆನೇ ಅಮೆರಿಕ ದೊಡ್ಡ ಬೇಟೆಯಾಡಿದೆ. ಜಾಗತಿಕ ಉಗ್ರ ಸಂಘಟನೆ ಎ ಕ್ಯೂನ ಹಿರಿಯ ನಾಯಕ ಅಬು ಅಬ್ದುಲ್ ರಹಮಾನ್ ಅಲ್ ಮಕ್ಕಿಯನ್ನ ಮುಗಿಸಲಾಗಿದೆ. ಈ ಬಗ್ಗೆ ಖುದ್ದು ಅಮೆರಿಕ ಮಾಹಿತಿಯನ್ನು ಹಂಚಿಕೊಂಡಿದ್ದು, ಸಿರಿಯಾದಲ್ಲಿ ಡ್ರೋನ್ ದಾಳಿಯಲ್ಲಿ ಆತನನ್ನ ಮುಗಿಸಿದ್ದೀವಿ ಅಂತ ಹೇಳಿದೆ. ಇತ್ತೀಚೆಗಷ್ಟೇ ಸಿರಿಯಾದಲ್ಲಿರುವ ಅಮೆರಿಕನ್ ಸೇನೆ ಮೇಲೆ ದಾಳಿಯಾಗಿತ್ತು. ಅದರ ಬೆನ್ನಲ್ಲೇ ಉತ್ತರ ಸಿರಿಯಾದಲ್ಲಿ ದಾಳಿ ಮಾಡಿ ಅಮೆರಿಕ ಪ್ರತೀಕಾರ ತೀರಿಸಿಕೊಳ್ಳೋ ಕಾರ್ಯಾಚರಣೆಯನ್ನ ಮಾಡಿತ್ತು. ಅಲ್ಲಿಂದ ಈ ಸುದ್ದಿ ಬರ್ತಾ ಇದೆ. ಈ ಕಡೆ Israel ಮತ್ತು ಇಸ್ಲಾಮಿಕ್ ರಾಷ್ಟ್ರಗಳ ಹೊಡೆದಾಟ ಕಂಟಿನ್ಯೂ ಆಗಿದೆ. ಹೊಸದಾಗಿ ಈಗ ಸಿರಿಯಾ ಮೇಲೆ Israel ಏರ್ ಸ್ಟ್ರೈಕ್ ಮಾಡಿದೆ. ಪರಿಣಾಮ ಅಲ್ಲಿನ ಮೂರು ಹಿಜ್ಬುಲ್ಲಾಗಳು ಅಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅಲ್ಲದೆ ಘಟನೆಯಲ್ಲಿ ಇತರ ಹತ್ತು ಹಿಜ್ಬುಲ್ಲಾಗಳಿಗೆ ತೀವ್ರ ಗಾಯ ಆಗಿದೆ ಅಂತ ವರದಿಯಾಗಿದೆ. ಇನ್ನು ಹಮಸ್ ಮತ್ತು Israel ನಡುವಿನ ಕದನ ವಿರಾಮ ಮಾತುಕತೆ ಭಾನುವಾರ ನಡೆಯಲಿದ್ದು, ಎಲ್ಲರ ದೃಷ್ಟಿ ಈಗ ಆ ಕಡೆಗೆ ನೆಟ್ಟಿದೆ. ಉತ್ಸವ ನಡೆಯುವ ವೇಳೆ ದುಷ್ಕರ್ಮಿಯೊಬ್ಬನ ಚಾಕು ಇರಿತಕ್ಕೆ ಮೂವರು ಪ್ರಾಣ ಕಳ್ಕೊಂಡಿರುವ ಘಟನೆ Germany ಯಲ್ಲಿ ಆಗಿದೆ. ಅಲ್ಲಿನ ಸೊಲಿಂಗನ್ ಸಿಟಿಯಲ್ಲಿ ಈ ಘಟನೆಯಾಗಿದ್ದು ಅನೇಕರು ಗಾಯಗೊಂಡಿದ್ದಾರೆ. ಅಪರಿಚಿತ ದುಷ್ಕರ್ಮಿ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಹೀಗಾಗಿ ಸ್ಥಳೀಯ ಪೊಲೀಸರು ಆತನ ಹುಡುಕಾಟಕ್ಕಾಗಿ ಈಗ ಪ್ರಯತ್ನ ನಡೆಸ್ತಾ ಇದ್ದಾರೆ. ಮೊದಲೇ ಆರ್ಥಿಕ ಸಂಕಷ್ಟವನ್ನ ಫೇಸ್ ಮಾಡ್ತಿರೋ ಪಾಕಿಸ್ತಾನ ಈಗ ಪಾಲಿಮರ್ ಪ್ಲಾಸ್ಟಿಕ್ನ ಹೊಸ ನೋಟು ಪ್ರಿಂಟ್ಗೆ ಮುಂದಾಗಿದೆ. ಪಾಕ್ನ ಸೆಂಟ್ರಲ್ ಬ್ಯಾಂಕ್ ಈ ಬಗ್ಗೆ ಟ್ರಯಲ್ ನಡೆಸ್ತಾ ಇದೆ. ಇದೇ ಡಿಸೆಂಬರ್ನಲ್ಲಿ ಹತ್ತು, ಐವತ್ತು, ನೂರು, ಐನೂರು, ಸಾವಿರ ಮತ್ತು ಐದು ಸಾವಿರ ಮುಖಬೆಲೆಯ ಹೊಸ ನೋಟುಗಳನ್ನು ಬಿಡುಗಡೆ ಮಾಡ್ತೀವಿ ಅಂತ ಬ್ಯಾಂಕ್ನ ಗವರ್ನರ್ ಅಹ್ಮದ್ ಹೇಳಿದ್ದಾರೆ. ಅಲ್ಲದೆ ಹಳೆ ನೋಟುಗಳು ಮುಂದಿನ ಐದು ವರ್ಷಗಳವರೆಗೆ ಚಲಾವಣೆಯಲ್ಲಿರಲಿದ್ದು, ಈ ಹೊಸ ನೋಟುಗಳು ಈ ವರ್ಷ ಡಿಸೆಂಬರ್ನಲ್ಲಿ ಕಂಪ್ಲೀಟ್ ಆಗಿ ಜಾರಿಗೆ ಬರಲಿವೆ ಅಂತ ಹೇಳಿದ್ದಾರೆ. ಯಾಕೆ ಸಡನ್ ಬದಲಾವಣೆ ಅಂತ ಹೇಳಿದ್ರೆ, ಪಾಕಿಸ್ತಾನದಲ್ಲಿ ಫೇಕ್ ನೋಟುಗಳ ಹಾವಳಿ ಮಿತಿ ಮೀರಿದೆ. ಅದು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ದೊಡ್ಡದಾಗಿ ಬಳಕೆಯಾಗ್ತಿದೆ. ಹೀಗಾಗಿ ನಕಲು ಮಾಡೋಕೆ ಕಷ್ಟ ಅಂತ ಹೇಳಲಾಗೋ ಪಾಲಿಮರ್ ಪ್ಲಾಸ್ಟಿಕ್ ನೋಟು ತರ್ತಾ ಇದ್ದೀವಿ ಅಂತ ಪಾಕ್ ಹೇಳಿದೆ. ಸದ್ಯ ನಲವತ್ತು ದೇಶಗಳಲ್ಲಿ ಈ ರೀತಿಯ ಪ್ಲಾಸ್ಟಿಕ್ ಪಾಲಿಮರ್ ನೋಟುಗಳನ್ನು ಬಳಸಲಾಗ್ತಾ ಇದೆ. ಬಾಂಗ್ಲಾ ಕ್ರಿಕೆಟಿಗ ಅವಾಮಿ ಲೀಗ್ ಸಂಸದ ಶಕೀಬ್ ಅಲ್ ಹಸನ್ ವಿರುದ್ಧ ಕೊಲೆ ಆರೋಪ ಮಾಡಲಾಗಿದೆ. ಎಫ್ಐಆರ್ ದಾಖಲಾಗಿದೆ. ಬಾಂಗ್ಲಾದಲ್ಲಿ ಇತ್ತೀಚೆಗೆ ನಡೆದ ಹಿಂಸಾಚಾರದ ವೇಳೆ ವ್ಯಕ್ತಿಯೊಬ್ಬ ಗಂಭೀರ ಗಾಯಗೊಂಡು ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದ. ಆತ ಪ್ರಾಣ ಕಳ್ಕೊಳ್ಳೋಕ್ಕೂ ಮುಂಚೆ ಹೇಳಿಕೆ ಕೊಟ್ಟಿದ್ದ. ಹೀಗಾಗಿ ಶಕೀಬ್ ವಿರುದ್ಧ ಕೊಲೆ ಕೇಸ್ ದಾಖಲಾಗಿದೆ. ಅವರೊಂದಿಗೆ ಬಾಂಗ್ಲಾದ ಮಾಜಿ ಪ್ರಧಾನಿ ಶೇಖ್ ಹಸೀನಾ, ಬಾಂಗ್ಲಾ ಕ್ರಿಕೆಟ್ ಮಂಡಳಿ ಬಿಸಿಬಿ ಮುಖ್ಯಸ್ಥ ನಜ್ಮುಲ್ ಹಸನ್, ಅಲ್ಲಿನ ಜನಪ್ರಿಯ ನಟ ಫಿರ್ದೋಸ್ ಅಹಮದ್ ಸೇರಿ ನೂರೈವತ್ತಾರು ಮಂದಿ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಅಂದರೆ ಶೇಖ್ ಹಸೀನಾಗೆ ಯಾರೆಲ್ಲ ಕ್ಲೋಸ್ ಇದ್ರು ಅವ್ರನ್ನ ಕೂಡ ಬಿಡ್ತಾ ಇಲ್ಲ, ಇನ್ಕ್ಲೂಡಿಂಗ್ ಕ್ರಿಕೆಟರ್ಸ್. ಇನ್ನು ಬಾಂಗ್ಲಾದಲ್ಲಿನ ಹಿಂಸಾಚಾರಕ್ಕೆ ಬೇಸತ್ತು ಭಾರತಕ್ಕೆ ಪಲಾಯನ ಮಾಡೋಕೆ ಯತ್ನಿಸಿದ್ದ ಬಾಂಗ್ಲಾದ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರೊಬ್ಬರನ್ನ ಬಾಂಗ್ಲಾ ಸೇನೆ ಬಂಧಿಸಿದೆ. ಭಾರತದ ಈಶಾನ್ಯ ಗಡಿಯೊಳಗೆ ಬರೋಕೆ ಪ್ರಯತ್ನ ಪಟ್ಟಿದ್ದ ನಿವೃತ್ತ ಜಡ್ಜ್ ಶಂಶುದ್ದೀನ್ ಚೌಧರಿ ಮನಿಕ್ರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಬಾರ್ಡರ್ ಗಾರ್ಡ್ಸ್ Bangladesh ಬಿಜಿಬಿ ಪಡೆ ಮಾಹಿತಿ ನೀಡಿದೆ. ಟೀಮ್ India ದ ಸ್ಟಾರ್ ಆಟಗಾರ ಶಿಖರ್ ಧವನ್ ಡೊಮೆಸ್ಟಿಕ್ ಹಾಗೂ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಭಾರತದ ಪರವಾಗಿ ಮೂವತ್ನಾಲ್ಕು ಟೆಸ್ಟ್, ಅರವತ್ತೆಂಟು ಟಿ ಟ್ವೆಂಟಿ ಹಾಗೂ ನೂರ ಅರವತ್ತೇಳು ಏಕದಿನ ಪಂದ್ಯಗಳನ್ನು ಆಡಿರೋ ಧವನ್ ಎಂಎಸ್ ಧೋನಿ ಸಾರಥ್ಯದಲ್ಲಿ ಎರಡು ಸಾವಿರದ ಹದಿಮೂರರ ಚಾಂಪಿಯನ್ಸ್ ಟ್ರೋಫಿ ಗೆಲುವಿನಲ್ಲಿ ಪ್ರಮುಖ ಪಾತ್ರ ನಿಭಾಯಿಸಿದರು. ಇನ್ನು ಕಳೆದ ಬಾರಿ ಐಪಿಎಲ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನು ಮುನ್ನಡೆಸಿದ್ರು. ಈಗ ರಿಟೈರ್ ಆಗಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.